ವಂದನೆ ಜಗದಾಚಾರ್ಯರಿಗೆ ಅಭಿನಂದನೆ. ಪಂಚಪೀಠಾಧೀಶ ಜಗದ್ಗುರುಗಳೈವರಿಗೆ ಶಿರಸಾಷ್ಟಾಂಗ ಪ್ರಣಾಮದರ್ಪಣೆ, ಪ್ರಣಾಮದರ್ಪಣೆ. ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ ಅಭಿನಂದನೆ. ಪಂಚಪೀಠಾಧೀಶ ಜಗದ್ಗುರುಗಳೈವರಿಗೆ ಶಿರಸಾಷ್ಟಾಂಗ ಪ್ರಣಾಮದರ್ಪಣೆ, ಪ್ರಣಾಮದರ್ಪಣೆ. ಕಿರಿದರಲ್ಲಿ ಹಿರಿತನವ ಕಾಣುವ,
ಹಿರಿಯರನ್ನು ಅರಿವಾಗಿಸಿ ತೋರುವ, ತೋರುವ,
ತೋರಿದಲ್ಲಿ ಕೊಡುವ, ಕರಕರಕ್ಕೆ ನೀಡುವ, ರಸದಲ್ಲಿ ರಸವನ್ನು ಹರಿಸುವ ಹಿರಿಭಾವ, ಆ ರಸದಲ್ಲಿ ಸಮರಸವ ಬೆರೆಸುವ ಸಮಭಾವ, ಸಮರಸದಲ್ಲಿ ಶಿವ ಸಮತೆ ಕಾಣುವ ವೀರಶೈವರ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ ಅಭಿನಂದನೆ. ಪಂಚಪೀಠಾಧೀಶ ಜಗದ್ಗುರುಗಳೈವರಿಗೆ ಶಿರಸಾಷ್ಟಾಂಗ ಪ್ರಣಾಮದರ್ಪಣೆ. ಜೀವಾತ್ಮ ಪರಮಾತ್ಮನ ಕಿರಣ ಎಂಬ ಸಾಕ್ಷಿ ಇಷ್ಟಲಿಂಗಧಾರಣ. ಜೀವಾತ್ಮ ಪರಮಾತ್ಮನ ಕಿರಣ ಎಂಬ ಸಾಕ್ಷಿ ಇಷ್ಟಲಿಂಗಧಾರಣ. ಅಂತ ಶ್ರೀಲಿಂಗಿಗೆ ಜನನ ಮರಣ ಎನ್ನುವ, ಜನನಕ್ಕೆ ಲಿಂಗೋದ್ಭವವೆನ್ನುವ, ಮರಣಕ್ಕೆ ಲಿಂಗೈಕ್ಯವೆಂದೆನ್ನುವ, ಸೃಷ್ಟಿ ಸ್ಥಿತಿ ಲಯ ಲಿಂಗ ಲೀಲೆ ಎನ್ನುವ ಶಿವಮತದ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ ಅಭಿನಂದನೆ. ಪಂಚಪೀಠಾಧೀಶ ಜಗದ್ಗುರುಗಳೈವರಿಗೆ ಶಿರಸಾಷ್ಟಾಂಗ ಪ್ರಣಾಮದರ್ಪಣೆ, ಪ್ರಣಾಮದರ್ಪಣೆ. ಉಣ್ಣುವನ್ನ ಶಿವಪ್ರಸಾದವೆನ್ನುವ, ಕುಡಿಯುವ ಜಲ ಪಾದೋದಕವೆನ್ನುವ, ಉಣ್ಣುವನ್ನ ಶಿವಪ್ರಸಾದವೆನ್ನುವ, ಕುಡಿಯುವ ಜಲ ಪಾದೋದಕವೆನ್ನುವ, ಶಿಲೆಯಲ್ಲಿ ಶಿವರೂಪವನ್ನು ಕಂಡು ಬಾಗುವ, ಹೆಣ್ಣಿನಲ್ಲಿ ತಾಯಿ ಶಕ್ತಿಯನ್ನು ಆ ಶಕ್ತಿ ಶಿವನಲಂದಿರಿಸಿ ನೆನೆಯುವ, ನೆನೆದಂತೆ ಮನನ ಮಾಡಿಕೊಳ್ಳುವ ವೀರಶೈವರ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗಭಿನಂದನೆ. ಪಂಚಪೀಠಾಧೀಶ ಜಗದ್ಗುರುಗಳೈವರಿಗೆ ಶಿರಸಾಷ್ಟಾಂಗ ಪ್ರಣಾಮದರ್ಪಣೆ.
ಪ್ರಣಾಮದರ್ಪಣೆ. ಜೀವಿಗೆ
ಆ ದೇವ ಪಟ್ಟ ಕಟ್ಟುವ, ಆ ದೇವಗೆ ಜೀವ ಪ್ರತಿಷ್ಠಾಪಿಸುವ, ಜೀವಿಗೆ ಆ ದೇವ ಪಟ್ಟಗಟ್ಟುವ, ಆ ದೇವಿಗೆ ಜೀವ ಪ್ರತಿಷ್ಠಾಪಿಸುವ, ಜೀವದೇವರಲ್ಲಿ ನಿಜದ ಭಿನ್ನತೆಯ ಕಲ್ಪಿಸುವ, ಮೃತ್ಯುಲೋಕವನ್ನು ಸತ್ಯಲೋಕಗೈಯುವ, ಕರ್ಮಕ್ಕೆ ಧರ್ಮ ಸಂಸ್ಕಾರವೀಯುವ, ಭವಕ್ಕೆಲ್ಲಕ್ಕೂ ಶಿವದೀಕ್ಷೆ ಕೊಡುವ ವೀರಶೈವರ ಶ್ರೀ ಶಿವಾಚಾರ್ಯರಿಗೆ ವಂದನೆ.
ಕಟ್ಟುವ, ಪ್ರತಿಷ್ಠಾಪಿಸುವ, ಕಟ್ಟುವ, ಸ್ಥಾಪಿಸುವ, ವಂದನೆ. ಪಂಚಪೀಠಾಧೀಶ ಜಗದ್ಗುರುಗಳೈವರಿಗೆ ಶಿರಸಾಷ್ಟಾಂಗ.
ಆಗಮಿತರೆ, ಅಯ್ಯಾಚಾರವನ್ನು ಪಡಲಿಕ್ಕೆ ಬಂದಂತ ಎಲ್ಲ ಜಂಗಮ ಮಠಗಳೇ, ಶಿವದೀಕ್ಷೆಯನ್ನ ಪಡಲಿಕ್ಕೆ ಬಂದಂತಹ ಎಲ್ಲ ತಾಯಂದಿರೇ ಹಾಗೂ ಸದ್ಭಕ್ತರೇ, ಇಂದು ಶಿವದೀಕ್ಷೆಯನ್ನ ಪಡಲಿಕ್ಕೆ ಬಹಳಷ್ಟು ಜನ ತಾಯಂದಿರು ಭಕ್ತರು ಬಂದದ್ದನ್ನು ನೋಡಿ ನಮಗೆ ಬಹಳ ಸಂತೋಷ ಆಗಿದೆ. ನಿನ್ನೆ ದಿನ ತಮಗೆಲ್ಲ ಹೇಳಿದ್ದೆ ನಾನು, ಮನುಷ್ಯ ಜನ್ಮಕ್ಕೆ ಬಂದು ಈ ಜನ್ಮದ ಸಾರ್ಥಕತೆ ಆಗ್ಬೇಕಂದ್ರೆ ದಿನನಿತ್ಯದಲ್ಲಿ ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ ಆದರೂ ದೇವರ ಪೂಜೆ, ಧ್ಯಾನ, ಭಜನೆ, ಸಚ್ಚಿಂತನೆ ಮಾಡದೆ ಹೋದರೆ ನಾವು ಪ್ರಾಣಿಗಳಿಗಿಂತ ಕಡಿ ಆಗ್ತೀವಿ. ಶಿವಚಿಂತೆ, ಶಿವಜ್ಞಾನ ಪ್ರಯೋಜನ ಆಗ್ತದೆ. ಶಿವದೀಕ್ಷೆ ಯಾಕೆ ತಗೋಬೇಕಪ್ಪ ಅಂದ್ರೆ, ದೀಯತೆ ಚ ಶಿವಜ್ಞಾನಂ ಕ್ಷೀಯತೆ ಪಾಶಬಂಧನಂ. ನೀವೆಲ್ಲ ನಮ್ಮನ್ನು ಸೇರಿಸಿ ಈ ಜಗತ್ತಿಗೆ ನಾವು ಹುಟ್ಟು ಬಂದಿವಲ್ಲ, ಯಾತಕ್ಕೋಸ್ಕರವಾಗಿ ಹುಟ್ಟು ಬಂದಿದ್ದೀವಿ ಅಂದ್ರೆ ಈ ಪಾಶಬಂಧನದಿಂದ ಮುಕ್ತರಾಗ್ಲಿಕ್ಕೆ ಹುಟ್ಟು ಬಂದಿದ್ದೀವಿ. ಪಾಶ ಅಂದ್ರೆ ಹಗ್ಗ, ಬಂಧನ ಅಂದ್ರೆ ಕಟ್ಕೊಂಡಿರೋದು, ಬಂಧನದಲ್ಲಿರೋದು. ಇಲ್ಲಿವರೆಗೆ ನಾವೆಲ್ಲ ಈ ಜನನ ಮರಣ ಅನ್ನುವಂಥ ಪಾಶ ಬಂಧನದೊಳಗ ಬಂಧಿತರಾಗಿದ್ದೀವಿ. ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು, ಹಂಗ ತಿರುಗ್ತಾನೇ ಇದೀವಿ ನಾವೆಲ್ಲ. ಕೊನೆಗೆ ಮಾನವ ಜನ್ಮವನ್ನು ಭಗವಂತ ಕೊಟ್ಟಾನ. ಎದಕ್ಕಪ್ಪ ಅಂದ್ರೆ ಈ ಪಾಶ ಬಂಧನದಿಂದ ಮುಕ್ತರಾಗ್ಲಿಕ್ಕೆ.
ಈ ಪಾಶ ಬಂಧನದಿಂದ ಮುಕ್ತರಾಗೋದು ಅಂದ್ರೆ ಹೆಂಗಪ್ಪ ಅಂದ್ರೆ, ಲೌಕಿಕವಾಗಿರ್ತಕ್ಕಂಥ ವ್ಯವಹಾರವನ್ನ ಮಾಡ್ತಾ ನಿತ್ಯದಲ್ಲಿ ಪಾರಮಾರ್ಥದ ಸಾಧನೆಯನ್ನ ಮಾಡಿದ್ರೆ ಈ ಪಾಶ ಬಂಧನದಿಂದ ಮುಕ್ತರಾಗ್ತೀವಿ. ಇಲ್ಲ ಅಂದ್ರೆ ಮತ್ತು ಸಾಯೋದು, ಮತ್ತು ಹುಟ್ಟೋದು. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ಅಂತ. ಹುಟ್ಟುದವ ಸಾಯೋದು, ಮತ್ತ ಸತ್ತವ ಮತ್ ಹುಟ್ಟೋದು. ನಿಮಗೆಲ್ಲ ಗೊತ್ತದ, ಮೊದಲೆಲ್ಲ ಮೊಮ್ಮಕ್ಕಳು ಹುಟ್ಟಿದ ತಕ್ಷಣ ಮುತ್ಯಾನ ಹೆಸರು, ಗಂಡು ಹುಡುಗ ಹುಟ್ಟಿದ್ರೆ, ಹೆಣ್ಮಗಳು ಹುಟ್ಟಿದ್ರೆ ಆಯಿ ಹೆಸರು ಇಡ್ತಿದ್ರು. ಈಗೆಲ್ಲ ಹೊಸ ಹೊಸ ಹೆಸರು ಬಂದಾವ, ಈಗ ಬಿಟ್ಟಾರ ಅದನ್ನ. ಅಂದ್ರೆ ಅದ್ರ ಅರ್ಥ ಏನಪ್ಪಾ ಅಂದ್ರೆ, ನನ್ ಮುತ್ಯ ಸತ್ತಿರ್ತಾನಲ್ಲ, ಅವ ಮುಕ್ತಿ ಆಗಿರಂಗಿಲ್ಲ, ಮತ್ತೆ ಮೊಮ್ಮಗ ಹುಟ್ಟು ಬರ್ತಿದ್ದ ಅವ. ಹುಟ್ಟು ಬರ್ತಿರ್ದಂಗಿಲ್ಲ, ಸುಮ್ಮನೆ ಅವನಲ್ಲಿ ನೋಡೋದು. ಈ ತರದ ಬಂಧನದಿಂದ ಮುಕ್ತರಾಗಲಿಕ್ಕೆ ಶಿವಜ್ಞಾನ ಏನು ಶಿವದೀಕ್ಷೆಯನ್ನ ಪಡಿಬೇಕಾಗ್ತದೆ. ಶಿವದೀಕ್ಷೆ ಪಡೆದುಕೊಂಡು ದಿನಾಲೂ ನಿಮ್ಮ ಜೀವನ ಏನ್ ವ್ಯತ್ಯಾಸ ಆಗಂಗಿಲ್ಲ. ಇಲ್ಲಿವರೆಗೆ ಹೆಂಗಿದ್ರೆ ಹಂಗೆ ಇರೋದು, ಏನ್ ವ್ಯತ್ಯಾಸ ಆಗಂಗಿಲ್ಲ. ಆದ್ರೆ ಒಂದು ಶಿಸ್ತು ಏನ್ ಮಾಡ್ಬೇಕಪ್ಪ ಅಂದ್ರೆ, ದಿನಾ ಸ್ನಾನ ಮಾಡಿದ್ರೆ, ನೀವು ಸ್ನಾನ ಅಂತೂ ದಿನಾಲೂ ಮಾಡ್ತಿರಲ್ಲ ಎಲ್ಲರೂ, ದಿನ ಯಾರು ಸ್ನಾನ ಮಾಡೋರು ಪ್ರತಿನಿತ್ಯದೊಳಗೆ ಸ್ನಾನ ಆದ ಮೇಲೆ ಒಂದು ಅರ್ಧ ಗಂಟೆ, 10 ನಿಮಿಷ, 15 ನಿಮಿಷ ದೇವ್ರ ಮನ್ಯಾಗ ಕೂತ್ಕೋಬೇಕು. ದೇವ್ರ ಮನಿ ಸ್ವಲ್ಪ ದೊಡ್ಡ ಕಟ್ರಿ, ಸಣ್ಣ ಹುಡುಗರೆಲ್ಲ ಅದಿರಲ್ಲ, ಈ ವಯಸ್ಸಾದರಂತೂ ಎಲ್ಲ ಮುಗಿದೈತಿ, ಮನಿಗಿನಿ ಕಟ್ಟೋದೇನ್ ಇರಂಗಿಲ್ಲ, ನಿಮ್ಮ ಪರಮಾತ್ಮನ ಹತ್ರ ಹೋಗೋದಿರ್ತದೆ. ಸಣ್ಣ ವಯಸ್ಸಿನವ್ರು ಏನಿದಿರಲ್ಲ, ಇನ್ನು ಮುಂದೆ ದೊಡ್ಡವರಾಗಿ ಶ್ರೀಮಂತರಾಗಿ ದುಡಿದು ಮನಿ ಕಟ್ಟೋರು ಇರ್ತಿರಲ್ಲ, ನೀವು ನೆನಪಿಟ್ಕೋಬೇಕು. ಏನಪ್ಪಾ ಅಂದ್ರೆ, ಹೊಸ ಮನಿ ಕಟ್ಟಿದ್ರೆ ಸ್ವಲ್ಪ ದೇವ್ರ ಮನಿ ದೊಡ್ಡದು ಕಟ್ಕೋಬೇಕು. ಬಾತ್ರೂಮ್ಗಳು ದೊಡ್ಡ ಕಟ್ಟಿರ್ತಾರ, ಒಂದೊಂದು ದೊಡ್ಡ ದೊಡ್ಡ ಬಾತ್ರೂಮ್ ಕಟ್ಟಿರ್ತಾರ, ದೇವ್ರ ಮನಿ ಇಟೇ ಮಾಡಿರ್ತಾರ. ಈಗ ಹೊಸ ಫ್ಯಾಷನ್ ಬಂದೈತಿ, ದೇವ್ರ ಮನಿನೇ ಇಲ್ಲ, ಹಂಗಾಗಬಾರದು. ಮೊದಲಿನ ಕಾಲದೊಳಗೆ ಎಂಥ ದೊಡ್ಡ ಗೌಡ್ರ ಮನೆ, ಶ್ರೀಮಂತರ ಮನೆ ಅಂದ್ರೆ ಎರಡೇ ರೂಮ್ ಇರ್ತಿತ್ತು. ಒಂದು ಅಡಿಗೆ ಮನೆ, ಒಂದು ದೇವ್ರ ಮನೆ, ಒಂದು ಪಡಸೆ, ಅಲ್ಲಿ ಮುಂದೆ ದನ ಕಟ್ಟು ಜಾಗ ಅಷ್ಟೇ. ಈಗ ಹಂಗಿಲ್ಲೇ ಇಲ್ಲ. ಅದಕ್ಕ ಶಿವಪೂಜೆ ಮಾಡಾಕ ದಿನಾಲೂ ಒಂದಿಷ್ಟು ಧ್ಯಾನ ಮಾಡ್ಲಿಕ್ಕೆ ದೇವ್ರ ಮನ್ಯಾಗ ಕುತ್ಕೊಂಡು ಮಾಡೋದು ಬಹಳ ಯೋಗ್ಯ. ನಿಮಗೆ ದೇವ್ರ ಮನ್ಯಾಗ ಕುತ್ಕೊಳ್ಳೋ ಜಾಗ ಇರ್ಲಿಕ್ಕಂತ ಪರವಾಗಿಲ್ಲ, ಎಲ್ಲಿ ಜಾಗ ಇರ್ತೈತಿ ಅಲ್ಲಿ ಒಂದು ಆನಂದವಾಗಿ ಕುಳಿತುಕೊಂಡು ಶಿವಪೂಜೆ ಮಾಡ್ಬೇಕು. ಇವಾಗ ನಿಮಗೆಲ್ಲ ಲಿಂಗ ಕೊಡ್ತಾರೆ, ನಮ್ಮ ಸ್ವಾಮೀಜಿಯವರು ಲಿಂಗ ಕಟ್ತಾರ, ನಾವು ನಿಮಗೆ ಮಂತ್ರೋಪದೇಶವನ್ನು ಮಾಡ್ತೇವೆ. ದಿನಾಲು ಒಂದು ಒಳ್ಳೆ ಜಾಗದೊಳಗ, ಸ್ವಚ್ಛ ಇರುವಂತಹ ಜಾಗದೊಳಗ ಪೂಜೆ ಕುತ್ಕೋಬೇಕು. ಪೂಜೆ ಕುತ್ಕೋಬೇಕಾದ್ರೆ ಕೆಳಗೆ ಏನಾರ ಹಾಸ್ಕೋಬೇಕು, ಒಂದು ಚಾಪಿ ಮಣಿ ಏನಾರ ಒಂದ್ ಹಾಕೋಬೇಕು. ಹಂಗೆ ಕುಂಡ್ರಬಾರ್ದು. ಹಂಗೆ ಕುಂತ್ರೆ ಏನಾಗತ್ತಂದ್ರ ಈ ಭೂಮಿಗೆ ಗ್ರಾವಿಟೇಷನ್ ಪವರ್ ಇರ್ತದೆ, ಗುರುತ್ವಾಕರ್ಷಣ ಶಕ್ತಿ. ನೀವು ಹಂಗೆ ಕುತ್ಕೊಂಡು ಎಷ್ಟೇ ಧ್ಯಾನ ಜಪ ತಪ ಮಾಡಿದ್ರೆ ನಿಮಗ ಬಂದಂತಹ ಶಕ್ತಿ ಏನಾಗ್ತದೆ, ಭೂಮಿ ಒಳಗೆ ಹೋಗ್ಬಿಡ್ತೈತೆ. ಅದಕ್ಕ ಅದೊಂಥರ ಇನ್ಸುಲೇಟರ್ ಇದ್ದಂಗೆ ಕೆಳಗೆ ಏನಾರ ಹಾಕೊಂಡು ಕೂತ್ಕೋಬೇಕು. ಈ ವಿಷಯ ಏನ್ ಹೇಳಕತ್ತೀನಲ್ಲ, ಇದು ಭಕ್ತರಿಗೂ ಮತ್ತು ಇಲ್ಲಿ ಏನಿದಿರಲ್ಲಪ್ಪ ಒಟ್ಟುಗಳು ನಿಮಗೂ ಎಲ್ಲ ಕೇಳಾಕತ್ತಿಲ್ಲ, ಅರ್ಥ ಆಗತ್ತೈತಿ ನಾ ಮಾತಾಡೋದು? ಏನಪ್ಪಾ ಅರ್ಥ ಆಗ್ತೈತೆ? ಕೆಳಗೆ ಏನಾರು ಹಾಕೋಬೇಕು. ಶಿವಪೂಜೆ ಮುಗಿಯುವರೆಗೂ ಕೂಡ ನೇರವಾಗಿ ಕುತ್ಕೋಬೇಕು. ಈಗ ಹಿಂಗೆಲ್ಲ ಕೂತಿರಲ್ಲ, 80 ವರ್ಷದ ಮುದುಕರ್ತಾರ, ಹಿಂಗ್ ಕುಂದ್ರಬಾರ್ದು. ಕೈ ಸೊಂಟ ಹಿಂಗ್ ಶೀಲ ಇರ್ಬೇಕು. ಹಿಂಗ ಕುಂತ್ರೆ ಆಯುಷ್ಯ ಕಡಿಮೆ ಆಗ್ತದೆ. ಶಿವಪೂಜೆ ಮುಗಿಯುವರೆಗೂ ಕೂಡ ನೇರವಾಗಿ ಕುತ್ಕೋಬೇಕು. ಎಲ್ಲರೂ ಯಾರು ಶಿವಪೂಜೆ ಮಾಡ್ತಿದ್ರೆ ಆದಷ್ಟು ನೇರವಾಗಿ ಕುಳಿತುಕೊಳ್ಳೋದನ್ನ ಕಲಿಬೇಕು. ಪೂಜೆ ಆಗೋ ತನಕ ಸಮಾಧಾನ ಇರ್ಬೇಕು. ಏನೋ ಹೋದ್ರೆ ಹೇಳಿ ಕೇಳಿ, ಪೂಜೆ ಮುಗಿಯುವರೆಗೂ ಸಮಾಧಾನ ಇರ್ಬೇಕು. ಹೋಗಿ ನಿಮ್ಮ ಅವ್ವ ಬೈದು ಲಿಂಗ ಕಟ್ಸಿ ನಮಗೆಲ್ಲ ತಲೆ ಹೋಗ್ಬಿಟ್ಟು ಆ ಹೂ ಅಂತೆ ನಿಮ್ಮ ಅವ್ವ ಅಪ್ಪ ಬೇಕು ಅಂತ ಶಿವಪೂಜೆ ಮಾಡಬಾರ್ದು. ಸಮಾಧಾನವಾಗಿ ಖುಷಿ ಖುಷಿಯಿಂದ ನೀವು ಭಕ್ತರು ಕೂಡ ಒಂದು 10 ನಿಮಿಷ ಹೆಂಡತಿ ಮರಿಬೇಕು, ಗಂಡನ ಮರಿಬೇಕು, ಮಕ್ಕಳನ್ನ ಮರಿಬೇಕು, ವ್ಯವಹಾರ ಮರಿಬೇಕು. ದೇವ್ರ ಮನ್ಯಾಗ ಕುಂತು ಒಲಿ ಮ್ಯಾಗ ಹಾಲಿಟ್ಟಿನವರು, ಫೋನ್ ರಿಂಗ್ ಆಯ್ತಂತ ಫೋನ್ ಯಾವ್ದೈತ್ ನೋಡನ್ನೋದು, ಹಿಂಗೆಲ್ಲ ಕೈಯಾಗ ಲಿಂಗ ಹಿಡ್ಕೊಂಡು ಸಂಸಾರ ಮಾಡಬಾರ್ದು. ಒಂದ್ 10 ನಿಮಿಷ ಎಲ್ಲ ಬಿಟ್ಟು ಆನಂದವಾಗಿ ಕುಳಿತುಕೋಬೇಕು. ಶಿವಪೂಜೆ ಮುಗಿಯುವರೆಗೂ ಕೂಡ ನಿಧಾನಕ್ಕೆ ಉಸಿರಾಟ ಮಾಡ್ಬೇಕು. ನಿಧಾನಕ್ಕೆ ಉಸಿರು ತಗೋಬೇಕು, ನಿಧಾನಕ್ಕೆ ಉಸಿರು ಬಿಡಬೇಕು. ಆಮೇಲೆ ನಿಮ್ಮ ಹಣೆಗೆ ಮೈಗೆಲ್ಲ ವಿಭೂತಿ ಹಚ್ಕೊಂಡು ಲಿಂಗ ಕೈಯಿಂದ ಹೊರಗೆ, ಲಿಂಗದ ಕಾಯಿಯಿಂದ ಹೊರಗೆ ತಗೊಂಡು ಅದಕ್ಕೊಂದಿಷ್ಟು ನೀರು ಹಾಕಿ ತೊಳೆದು ಆ ಲಿಂಗವನ್ನ ಎಡಹಸ್ತದಲ್ಲಿ ಇಟ್ಕೋಬೇಕು. ಲಿಂಗ ಇಟ್ಕೋಬೇಕಾದ್ರೆ ಲಿಂಗಕ್ಕೆ ಒಂದು ಮಾರ್ಕ್ ಮಾಡಿರ್ತಾರೆ, ಒಂದು ಓಂ ಅಂತ ಇರ್ತೈತಿ ಅಥವಾ ಏನೋ ಒಂದು ಮಾರ್ಕ್ ಮಾಡಿರ್ತಾರೆ ಲಿಂಗದ ಮೇಲೆ. ಆ ಮಾರ್ಕ್ ಯಾವಾಗಲೂ ಹೆಬ್ಬೆರಳ ಕಡೆ ಇರ್ಬೇಕು. ಹಿಂಗ್ ಕೈಯಾಗ ಇಟ್ಕೊಂಡ್ರೆ ಆ ಮಾರ್ಕ್ ಯಾವ ಕಡೆ ಇರ್ಬೇಕಪ್ಪ? ಹೆಬ್ಬೆರಳ ಕಡೆ ಇರ್ಬೇಕು. ಅದೊಂದು ಸ್ವಲ್ಪ ಲಕ್ಷ್ಯ ಇರ್ಬೇಕು. ಸ್ವಲ್ಪ ವಿಭೂತಿ, ಗಂಧ, ಅಕ್ಷತೆ ಏನ್ ಇರ್ತೈತೆ ಅದು. ನಮ್ಮ ಮನ್ಯಾಗ ಪತ್ರ ಸಿಗಲ್ಲ ಪೂಜೆ ಮಾಡೋದು ಬಿಡೋದು, ಗಂಧ ಇಲ್ಲ ಪೂಜೆ ಮಾಡೋದೇನ್ ಬಹಳ ಮುಖ್ಯ ಅಲ್ಲ. ವಿಭೂತಿ ಹಚ್ಚಿದ್ರೆ ಸಾಕು. ಗಂಧ ಅಕ್ಷತೆ ಇದ್ರೆ ಗಂಧ ಅಕ್ಷತೆ ಹಚ್ಚಿ, ಬಿಲ್ಪತ್ರೆ ಇದ್ರೆ ಬಿಲ್ಪತ್ರೆ ಇಟ್ರಿ. ಇರ್ಲಿಲ್ಲ ಅಂದ್ರೆ ಶಿವಪೂಜೆ ಮಾಡೋದು ಬಿಡೋದನ್ನ ಮಾಡಬಾರ್ದು, ಶಿವಪೂಜೆ ಮಾಡ್ಬೇಕು. ಆಮೇಲೆ ಬಹಳ ಮುಖ್ಯವಾಗಿ ನಮ್ಮ ಮನಸ್ಸನ್ನ ಆ ಲಿಂಗದಲ್ಲೇನೆ ಲೀನ ಮಾಡಬೇಕು ಪೂಜೆ ಮುಗಿ ತನಕ. ಅದು ಹೇಳೋದಕ್ಕೆ ಸುಲಭ ಇರಂಗಿಲ್ಲ.
ಓ ಗಾಂಗದಲ್ಲಿ ಭಿಕ್ಷಾ ಹೋರಿ ಮುಕ್ಕೊಂತೋರಿ ಹಂಗ. ಶಿವ ಸಿದ್ಧ, ದೇವನ ಸಿದ್ಧ, ಜಯ ಧರ್ಮದಲ್ಲಿ ಭಿಕ್ಷಾ. ಶಿವ ಸಿದ್ಧ, ದೇವನ ಸಿದ್ಧ.
ದಯಾ ಧರ್ಮದಲ್ಲಿ ಭಿಕ್ಷಾ. ಕೋರಿ, ಎಲ್ಲ ಮುಂದಕ್ಕೆ ಕೋರಿ.
ಗದ್ದಲ ಮಾಡಬೇಡ್ರಿ ಯಾರು, ನಿಧಾನವಾಗಿ ಹಾಕ್ರಿ. ಹಾಕಿ ಅವ್ರ ಅಲ್ಲೇ ಕೈ ಮುಟ್ಟಿ ನಮಸ್ಕಾರ ಮಾಡ್ರಿ, ಯಾರು ಪಾದ ಮುಟ್ಟಬೇಡ್ರಿ.
ಕೈ ಮುಗಿರಿ ಎಲ್ಲರೂ.
ಯಾಕ ಕೈ ಮುಟ್ಟಿ ನಮಸ್ಕಾರ ಮಾಡ್ಬೇಕು. ಆ ಭಿಕ್ಷಾಟನೆಯನ್ನ ಮಾಡ್ಕೊಂಡು ನೀವು ತಗೊಂಡು ಮನೆಗೆ ಹೋಗ್ಬೇಡ್ರಪ್ಪ. ಇತಿ ಪದಂ ಭವಾನಃ ಭವಾನ್ ಭಿಕ್ಷಾಂ ದೇಹಿ ಇತಿ ಅನ್ಯಾನ್ ಬಾಂಧವಾನಿತಾಂಶ್ಚ ಯಾಚಯಿತ್ವಾ ತದವ್ಯಾ ಆಚಾರ್ಯ ನಿವೇದ್ಯ ತತೋ ಮಹೇಶ್ವರತೋ ಸದಾಶಿವಃ ಪರಿಗ್ರಹ್ಯ ಫಲಪೂಜಾಂ ಕುರ್ಯಾತ್ ಸುವಾಸಿನಿವೇ ನಿರಾಂಜनं ಕಾರ್ಯಂ.